ಹೊನ್ನಾವರದ ಗೇರ್ಸೊಪ್ಪದಲ್ಲಿ ಉದ್ದೇಶಿಸಲಾದ ಶರಾವತಿ ಪಂಪ್ ಸ್ಟೋರೇಜ್ ಯೋಜನೆಗೆ ಸಾರ್ವಜನಿಕರ ವಿರೋಧ ವ್ಯಕ್ತವಾಗುತ್ತಿದ್ದಂತೆ ಇದೀಗ ಜನಪ್ರತಿನಿಧಿಗಳು ತಮ್ಮ ಲಾಭಕ್ಕಾಗಿ ಭಿನ್ನ ರಾಗ ತೆಗೆಯುತ್ತಿದ್ದು ಕೆಸರೆರಚಾಟದಲ್ಲಿ ತೊಡಗಿದ್ದಾರೆ. ಈ ಕುರಿತಾದ ಒಂದು ವರದಿ ಇಲ್ಲಿದೆ ನೋಡಿ.
ಒಂದೆಡೆ ಸಾರ್ವಜನಿಕ ಅಹವಾಲು ಸಭೆಯಲ್ಲಿ ಶರಾವತಿ ಪಂಪ್ ಸ್ಟೋರೇಜ್ ಯೋಜನೆ ಜಾರಿಯಾಗಬಾರದು ಎಂದು ವಿರೋಧ ವ್ಯಕ್ತಪಡಿಸುತ್ತಿರುವುದು, ಮತ್ತೊಂದೆಡೆ ಯೋಜನೆಯ ರೂಪುರೇಷೆಗಳು ಸಿದ್ಧವಾಗಿರುವುದು. ಹೌದು, ಶಿವಮೊಗ್ಗ ಹಾಗೂ ಉತ್ತರ ಕನ್ನಡ ಜಿಲ್ಲೆಯನ್ನ ಒಳಗೊಂಡ ಎರಡುನೂರ ಐವತ್ತು ಮೆಗಾವ್ಯಾಟ್ ಸಾಮರ್ಥ್ಯದ ಭೂಗತ ಜಲವಿದ್ಯುತ್ ಯೋಜನೆಯನ್ನು ಹತ್ತು ಸಾವಿರದ ಐನೂರು ಕೋಟಿ ಮೊತ್ತದಲ್ಲಿ ಜಾರಿಗೆ ತರಲು ಸರ್ಕಾರ ಮುಂದಾಗಿದೆ. ಎರಡು ಸಾವಿರದ ಹದಿನೇಳರಲ್ಲೇ ಅಂದಿನ ಬಿಜೆಪಿ ಸರ್ಕಾರ ಶರಾವತಿ ಭೂಗತ ಜಲವಿದ್ಯುತ್ ಯೋಜನೆಯನ್ನು ಜಾರಿಗೆ ತರಲು ಮುಂದಾಯಿತು. ಇದರ ನಂತರ ಸರ್ವೆ ಕಾರ್ಯ ಸಂಪೂರ್ಣಗೊಂಡು ಇಂದಿನ ಕಾಂಗ್ರೆಸ್ ಸರ್ಕಾರ ಈ ಯೋಜನೆಯನ್ನ ಸಂಪೂರ್ಣ ಜಾರಿಗೆ ತರಲು ಮುಂದಾಗಿದೆ. ಒಟ್ಟು ಎರಡು ಸಾವಿರ ಮೆಗಾವ್ಯಾಟ್ ವಿದ್ಯುತ್ ಉತ್ಪಾದನೆಗೆ ಯೋಜನೆ ರೂಪಿಸಲಾಗಿದೆ. ಡಿಪಿಆರ್ಗೆ ಕೇಂದ್ರ ವಿದ್ಯುತ್ ಪ್ರಾಧಿಕಾರವು ಎರಡು ಸಾವಿರದ ಇಪ್ಪತ್ನಾಲ್ಕರ ಆಗಸ್ಟ್ನಲ್ಲಿ ಅನುಮೋದನೆ ನೀಡಿತ್ತು. ಈ ಯೋಜನೆಗೆ ಮುನ್ನೂರ ಐವತ್ತೆರಡು ಪಾಯಿಂಟ್ ಎಪ್ಪತ್ತೇಳು ಎಕರೆ ಅಗತ್ಯವಿದೆ. ಅದರಲ್ಲಿ ನೂರ ಮೂವತ್ಮೂರು ಪಾಯಿಂಟ್ ಎಂಬತ್ತೊಂದು ಎಕರೆ ಅರಣ್ಯ ಭೂಮಿಯಾಗಿದೆ. ಇನ್ನು ಸಿಂಗಳಿಕಗಳ ಆವಾಸ ಸ್ಥಾನವಾಗಿದ್ದು, ಹೆಚ್ಚಿನ ಮಳೆ ಬರುವ ಹಾಗೂ ವಿಶೇಷ ಅರಣ್ಯವಿರುವ ಈ ಪ್ರದೇಶದಲ್ಲಿ ಯೋಜನೆ ಬೇಡ ಎಂಬುದು ಸ್ಥಳೀಯರದ್ದು. ಇದೀಗ ಈ ವಿರೋಧ ಹೆಚ್ಚಾಗುತ್ತಿದ್ದಂತೆ ತಮ್ಮ ಕ್ಷೇತ್ರದ ಜನರ ವಿಶ್ವಾಸ ಗಿಟ್ಟಿಸಿಕೊಳ್ಳಲು ಬಿಜೆಪಿಗರು ಕಾಂಗ್ರೆಸ್ನ ಯೋಜನೆ ಅಂದರೆ ಕಾಂಗ್ರೆಸ್ನವರು ಬಿಜೆಪಿಗರದ್ದು ಎನ್ನುತ್ತಿದ್ದಾರೆ. ಇನ್ನು ಉತ್ತರ ಕನ್ನಡ ಜಿಲ್ಲೆಯ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಒಂದು ಹೆಜ್ಜೆ ಮುಂದೆ ಹೋಗಿ ಸಾರ್ವಜನಿಕವಾಗಿ ವಿರೋಧ ವ್ಯಕ್ತಪಡಿಸಿದ್ದಾರೆ. ಇನ್ನು ಸಾಗರ ಕ್ಷೇತ್ರದ ಶಾಸಕ ಬಿಜೆಪಿಗರನ್ನು ಕಟುವಾಗಿ ಟೀಕಿಸಿದ್ದು, ಬಿಜೆಪಿ ಸರ್ಕಾರ ಇದ್ದಾಗಲೇ ಈ ಯೋಜನೆ ಜಾರಿಯಾಗಿದೆ ಎಂದು ಬಿಜೆಪಿಗರ ವಿರುದ್ಧ ಭ್ರಷ್ಟಾಚಾರದ ಆರೋಪ ಮಾಡಿದ್ದಾರೆ.
ನಮ್ಮ ಜಿಲ್ಲೆಗೆ ಮೂರು ಯೋಜನೆಗಳು, ಶರಾವತಿ ಪಂಪ್ ಸ್ಟೋರೇಜ್ ಯೋಜನೆ, ಬೇಡ್ತಿ ವರದಾ ಯೋಜನೆ, ಅಘನಾಶಿನಿ ಯೋಜನೆ, ಅಘನಾಶಿನಿ ಅದು ನದಿ ಜೋಡಣೆ ವಿಷಯ, ಇದೆಲ್ಲವೂ ಬರ್ತಾ ಸುದ್ದಿಗಳು ಬರ್ತಾ ಇದೆ. ಬೇರೆ ಬೇರೆ ಹಂತದಲ್ಲಿ ಬೇರೆ ಬೇರೆ ಚಟುವಟಿಕೆಗಳು ನಡೀತಾ ಇರೋದನ್ನು ಕಾಣ್ತಾ ಇದ್ದೇವೆ. ಜನರ ತೀವ್ರ ವಿರೋಧ ವ್ಯಕ್ತವಾಗ್ತಾ ಇರೋದನ್ನು ನಾವು ಕ್ಷಣ ಕ್ಷಣಕ್ಕೆ ನೋಡ್ತಾ ಇದ್ದೇವೆ. ನಾನು ಸಂಸದನಾಗಿ ಪಾರ್ಲಿಮೆಂಟ್ನಲ್ಲಿ ಮಾತನಾಡುವಾಗಲೂ ಸಹ ಮತ್ತು ಸ್ಪೀಕರ್ ಆಗಿರುವಾಗ ಅಥವಾ ಜಿಲ್ಲೆಯ ಮಂತ್ರಿಯಾಗಿರುವಾಗ, ಬೇರೆ ಬೇರೆ ಪ್ರತಿಪಕ್ಷದಲ್ಲಿರುವಾಗ ಜಿಲ್ಲೆಗೆ ಈಗಾಗಲೇ ಸಾಕಷ್ಟು ದೊಡ್ಡ ಪ್ರಮಾಣದ ಯೋಜನೆಗಳು ಬಂದು ಜಿಲ್ಲೆಯ ಜನ ತ್ಯಾಗ ಮಾಡಿರೋದನ್ನು ನಾವು ನೋಡಿದ್ದೇವೆ. ಆ ತ್ಯಾಗಕ್ಕೆ ಸಮರ್ಪಕವಾದ ಸೌಲಭ್ಯವೂ ನಮಗೆ ಹೆಚ್ಚುವರಿಯಾಗಿ ಏನೂ ಸಿಗಲಿಲ್ಲ. ರಸ್ತೆ ವಿಷಯದಲ್ಲೋ ಅಥವಾ ಬೇರೆ ಬೇರೆ ಯಾವುದೇ ವಿಷಯಗಳಲ್ಲೋ, ಪ್ರವಾಸಿ ತಾಣದ ಅಭಿವೃದ್ಧಿ ವಿಷಯದಲ್ಲೋ ಯಾವುದೂ ನಮಗೆ ಹೆಚ್ಚಿನ ಸೌಲಭ್ಯಗಳನ್ನು ಯಾವುದೂ ಸಿಗಲಿಲ್ಲ. ಎಲ್ಲಿ ಕರೆಂಟ್ ಇಲ್ಲ, ಹಳ್ಳಿ ಕರೆಂಟ್ ಕೊಡೋದಕ್ಕೂ ಹೆಚ್ಚಿನ ಆದ್ಯತೆ, ಹೆಚ್ಚಿನ ಯೋಜನೆ ಲಾಭ ನಮಗೆ ಸಿಗಲಿಲ್ಲ. ಮತ್ತು ನಮ್ಮ ಜಿಲ್ಲೆಯಲ್ಲಿ ಅನಾ ಅನೇಕ ಪ್ರಕೃತಿ ವಿಕೋಪಗಳ ಘಟನೆಗಳು ನಡೀತಾ ಇದೆ. ಶಿರೂರು ಗುಡ್ಡದ ಘಟನೆ ನೋಡಿದ್ದೀವಿ. ಆ ರೀತಿ ಅನೇಕ ಘಟನೆಗಳು ನಡೆದು ಜೀವಹಾನಿ ಕಳಚೆಯಲ್ಲಿರ್ಬೋದು, ಮತಿಘಟ್ಟದಲ್ಲಿರ್ಬೋದು, ಭಟ್ಕಳದಲ್ಲಿರ್ಬೋದು, ಅನೇಕ ಘಟನೆಗಳು ತೀವ್ರವಾಗಿ ಪರಿಣಾಮ ಆಗಿರುವಂಥ ದುಷ್ಪರಿಣಾಮವನ್ನು ಎದುರಿಸ್ತಾ ಇದ್ದೇವೆ. ಹಾಗಾಗಿ ಈ ರೀತಿಯ ಯಾವುದೇ ಯೋಜನೆಗಳ ಬಗ್ಗೆ ಚರ್ಚೆ ಆಗೋಕ್ಕಿಂತ ಮೊದಲು ಜಿಲ್ಲೆಯ ಧಾರಣಾ ಸಾಮರ್ಥ್ಯದ ಅಧ್ಯಯನ ಆದ ಹೊರತು ಈ ರೀತಿ ವಿಷಯವೇ ಪ್ರಸ್ತಾಪ ಮಾಡಬಾರದು ಅನ್ನೋ ಆಗ್ರಹವನ್ನು ನಾನು ಎಲ್ಲ ಹಂತದಲ್ಲಿಯೂ ನಾನು ಯಾವ್ಯಾವ ಜವಾಬ್ದಾರಿ ಸ್ಥಾನದಲ್ಲಿದ್ದೇನೋ ಹಾಗೆಲ್ಲ ನೋ ಹೇಳಿದ್ದೇನೆ. ಹಾಗಿರುವಂತೆ ನಾನು ನನ್ನ ಪ್ರಯತ್ನವನ್ನು ಮಾಡಿದ್ದೇನೆ. ಈಗ ರಾಜ್ಯದ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಒಳಗೊಂಡಂತೆ ಸರ್ಕಾರ ಈ ಮೂರೂ ಪರಿಸರ ನಾಶದ, ನಮ್ಮ ಜಿಲ್ಲೆಯ ಪರಿಸರದ ಮೇಲೆ ದುಷ್ಪರಿಣಾಮ ಬೀರುವಂತಹ ಈ ಯೋಜನೆಗಳು ಮತ್ತೆ ಮತ್ತೆ ಪ್ರಸ್ತಾಪಕ್ಕೆ ಬರ್ತಾ ಇದೆ. ಇದು ಧಾರಣಾ ಸಾಮರ್ಥ್ಯದ ಅಧ್ಯಯನ ಆದ ಹೊರತು ಮಾಡಬಾರ್ದು ಅನ್ನೋದ್ರ ಜೊತೆಯಲ್ಲಿ ಜಿಲ್ಲೆಯ ಜನರ ಭಾವನೆಗಳನ್ನು, ಅಭಿಪ್ರಾಯವನ್ನು ಧಿಕ್ಕರಿಸಿ ಸರ್ಕಾರ ಈ ಯೋಜನೆಯನ್ನು ಮಾಡೋದಕ್ಕೆ ಮುಂದಾಗಬಾರದು. ಅದನ್ನು ನಾನು ವಿರೋಧಿಸ್ತೇನೆ.
ಸರ್, ಈಗ ಬೆಡ್ತಿ ನದಿ ವಿಚಾರವಾಗಿ ಬಸವರಾಜ ಬೊಮ್ಮಾಯಿ ಅವರು ನಮ್ಮ ಉತ್ತರ ಕನ್ನಡ ಜಿಲ್ಲೆ ಜನಪ್ರತಿನಿಧಿಗಳು ಮಾತಾಡ್ತಾರೆ.
ನಾನು ಸ್ಪಷ್ಟವಾಗಿ ಬಸವರಾಜ ಬೊಮ್ಮಾಯಿ ಅವ್ರ ಜೊತೆಯಲ್ಲಿ ಈ ವಿಷಯದ ಬಗ್ಗೆ ಮಾತನಾಡಿದ್ದೇನೆ. ಅವರು ಅವರ ಜಿಲ್ಲೆಯ ಅಗತ್ಯತೆಗಳು, ಅಲ್ಲಿಯ ಜನರ ಭಾವನೆಗಳು ಏನಿದೆ ಅದನ್ನು ಅವರು ಹೇಳೋದು ಅತ್ಯಂತ ಸಹಜವಾದ್ದು. ಆದರೆ ನಾವು ನಮ್ಮ ಜಿಲ್ಲೆಯ ಹಿತವನ್ನು ಕೊಡೋದಕ್ಕೆ ಯಾವುದೇ ಕಾರಣಕ್ಕೂ ಬಲಿ ಕೊಡೋದಕ್ಕೆ ನಮಗೆ ಸಾಧ್ಯ ಆಗೋದಿಲ್ಲ ಅನ್ನೋದನ್ನು ಸ್ಪಷ್ಟವಾಗಿ ನಾನು ಅವರಿಗೆ ಹೇಳಿದ್ದೇನೆ. ಮತ್ತು ನಮ್ಮ ಜಿಲ್ಲೆಯ ಹಿತದ ದೃಷ್ಟಿಯಿಂದ ನಾವೆಲ್ಲ ಏನೇನು ನಮ್ಮ ಪ್ರಯತ್ನವನ್ನು ಮಾಡಬೇಕು ಅದನ್ನು ಮಾಡ್ತೀವಿ. ಈಗಾಗಲೇ.
ಶರಾವತಿ ಪಂಪ್ ಸ್ಟೋರೇಜ್ ಯೋಜನೆಗೆ ಭೂಮಿಯ ಒಳಗೆ ಇಪ್ಪತ್ತು ಪಾಯಿಂಟ್ ಎಂಬತ್ತೆರಡು ಹೆಕ್ಟೇರ್, ಭೂಮಿಯ ಹೊರಗೆ ನೂರ ಇಪ್ಪತ್ತೆರಡು ಪಾಯಿಂಟ್ ಆರುನೂರ ಎಂಬತ್ತೊಂದು, ಒಟ್ಟು ನೂರ ನಲವತ್ತೆರಡು ಪಾಯಿಂಟ್ ಏಳ್ನೂರ ಅರವತ್ಮೂರು ಹೆಕ್ಟೇರ್ ಭೂಮಿ ಅವಶ್ಯಕವಿದೆ. ಒಟ್ಟು ಎರಡು ಜಿಲ್ಲೆಯ ಪಶ್ಚಿಮ ಘಟ್ಟ ಭಾಗದ ಆರು ಸಾವಿರದ ನಲವತ್ತೊಂದು ಮರಗಳು ಕಟಾವಾಗಲಿದೆ. ಈ ಯೋಜನೆಗೆ ಸಾವಿರದ ಐದುನೂರು ಕಾರ್ಮಿಕರು ಕಾರ್ಯನಿರ್ವಹಿಸಲಿದ್ದಾರೆ. ಶರಾವತಿ ಪಂಪ್ ಸ್ಟೋರೇಜ್ ಭೂಗತ ಜಲ ವಿದ್ಯುತ್ ಯೋಜನೆಯನ್ನು ಕಾರ್ಯಗತಗೊಳಿಸಲು ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನೀಡಲಾದ ಹೊಸ ಟಿಒಆರ್ ಪ್ರಕಾರ ಇಐಎ ಅಧ್ಯಯನಗಳು ಪೂರ್ಣಗೊಂಡಿವೆ. ಇದರ ವರದಿ ಅಂತಿಮಗೊಳಿಸಲಾಗಿದೆ. ಪರಿಸರ ಅನುಮತಿಯನ್ನು ಇಸಿ, ಎಂಒಇಎಫ್ ಮತ್ತು ಸಿಸಿಯಿಂದ ಪಡೆಯಬೇಕಾಗಿದ್ದು ಪೆಂಡಿಂಗ್ ಇದೆ. ಅರಣ್ಯ ಇಲಾಖೆಯಿಂದ ನಡೆದ ಅರಣ್ಯ ಮೌಲ್ಯಮಾಪನ ಸಮಿತಿಯ ಸಭೆಯಲ್ಲಿ ಪ್ರಥಮ ಹಂತದ ಸ್ಟೇಜ್ ಒಂದು ಎಫ್ಸಿ ಅನುಮತಿಗೆ ಸಂಬಂಧಿಸಿದಂತೆ ಕೆಲವು ಸ್ಪಷ್ಟೀಕರಣಗಳನ್ನು ನೀಡುವಂತೆ ಕೆಪಿಸಿಸಿಗೆ ಸೂಚಿಸಲಾಗಿದೆ. ರಾಷ್ಟ್ರೀಯ ವನ್ಯಜೀವಿ ಮಂಡಳಿಯ ಸ್ಥಾಯಿ ಸಮಿತಿಯು ಈ ಯೋಜನೆಗೆ ತಾತ್ಕಾಲಿಕ ಅನುಮತಿ ನೀಡಿದೆ. ಇನ್ನು ಅರಣ್ಯ ಇಲಾಖೆಯ ಅನುಮತಿ ದೊರೆತರೆ ತಕ್ಷಣ ಕಾಮಗಾರಿ ಆರಂಭಕ್ಕೆ ಸಿದ್ಧತೆ ಮಾಡಿಕೊಂಡಿದ್ದು, ಐದು ವರ್ಷದಲ್ಲಿ ಯೋಜನೆ ಪೂರ್ಣಗೊಳಿಸುವ ಗುರಿ ಹೊಂದಲಾಗಿದೆ. ಇನ್ನು ಕೆಪಿಸಿ ಸಹ ಈ ಯೋಜನೆ ಬಿಜೆಪಿ, ಕಾಂಗ್ರೆಸ್ ಸರ್ಕಾರಗಳೆರಡೂ ಅನುಮೋದಿಸಿದೆ. ರಾಜ್ಯ ಕೇಂದ್ರ ಸರ್ಕಾರಗಳು ಒಪ್ಪಿಯೇ ಈ ಯೋಜನೆ ಜಾರಿಗೆ ಬಂದಿದೆ. ಯಾವುದೇ ಪರಿಸರ ನಾಶ ಆಗುವುದಿಲ್ಲ ಎಂದು ಸಮಜಾಯಿಷಿ ನೀಡುತ್ತಾ ಬಂದಿದೆ.
ಈ ಪ್ರಾಜೆಕ್ಟ್ ನಾವು ಎರಡ್ ಸಾವಿರದ ಆರು ಏಳರಲ್ಲೇ ಸ್ಟಾರ್ಟ್ ಮಾಡಿದ್ವಿ ಸರ್. ಈ ಪ್ರಾಜೆಕ್ಟ್ ಇಂಥ ಕಡೆ ನಮಗೆ ಮುಂದಿನ ದಿವಸದಲ್ಲಿ ಪಿ ಎಸ್ ಪಿ ಬೇಕಾಗುತ್ತೆ ಅಂತೇಳಿ ಎರಡ್ ಸಾವಿರದ ಆರು ಏಳರಲ್ಲಿ ಸ್ಟಾರ್ಟ್ ಮಾಡಿದ್ರಿ. ಎರಡ್ ಸಾವಿರದ ಒಂಬತ್ತರಲ್ಲೂ ನಾವು ಮತ್ತೆ ಅಪ್ರೋಚ್ ಮಾಡಿದ್ರಿ. ಬಟ್ ಆಗಿನ ಟೈಮ್ನಲ್ಲಿ ನಮಗೆ ಎಕ್ಸಸ್ ಎನರ್ಜಿ ಇರಲಿಲ್ಲ. ಎಕ್ಸಸ್ ಎನರ್ಜಿ ಅಂದರೆ ಗ್ರಿಡ್ಡಲ್ಲಿ ಈ ಪಂಪ್ ಮಾಡಲಿಕ್ಕೆ ಏನು ಬೇಕಾಗುತ್ತೆ ಅಷ್ಟು ಪ್ರಮಾಣದ ವಿದ್ಯುತ್ ಇರಲಿಲ್ಲ. ಸೊ ಆಗಿನ ಟೈಮ್ನಲ್ಲಿ ಬೇಕಾಗಿಲ್ಲ ಅಂತೇಳಿ ರಿಟರ್ನ್ ಮಾಡಿತ್ತು. ಎರಡ್ ಸಾವಿರದ ಹದಿನೇಳನೇ ಇಸ್ವಿನಲ್ಲಿ ನಾವು ಇದು ಮಾಡೋದಕ್ಕೆ ಡಿ ಪಿ ಆರ್ ಸ್ಟಾರ್ಟ್ ಮಾಡಿದ್ರಿ. ನಾವು ಡಿ ಪಿ ಆರ್ ಮಾಡಿದ್ದು ಎರಡ್ ಸಾವಿರದ ಹದಿನೇಳರಿಂದ ಎರಡ್ ಸಾವಿರದ ಇಪ್ಪತ್ತ್ಮೂರವರೆಗೂ ಸಹ ನಾವು ಇದನ್ನ ಡಿ ಬೇರೆ ಬೇರೆ ಹಂತದಲ್ಲಿ ನಾವು ಡಿ ಪಿ ಆರ್ ಮಾಡಿ ಕ್ಲಿಯರೆನ್ಸ್ ಇದೆ. ಇದು ಎರಡೂ ಸರ್ಕಾರಗಳು, ಏನು ಬರೀ ಕಾಂಗ್ರೆಸ್ ಅಂತಾನೆ ಅಲ್ಲ, ಬಿಜೆಪಿ ಅಂತಾನೆ ಅಲ್ಲ, ಎರಡೂ ಸರ್ಕಾರನೂ ಸಹ ಈ ಡಿ ಪಿ ಆರ್ ಮಾಡೋ ಟೈಮ್ನಲ್ಲಿ ಅವರು ಅಸ್ತಿತ್ವದಲ್ಲಿದ್ದರು. ಸೊ ಅವರು ಬೇರೆ ಬೇರೆ ಹಂತದಲ್ಲಿ ನಮಗೆ ಬೇರೆ ಬೇರೆ ನಮಗೆ ಅಪ್ರೂವಲ್ ಸಹ ಸಿಕ್ಕಿದೆ ಸರ್.
ಸರ್, ಈಗ ಪರಿಸರ ಇಲಾಖೆಯಿಂದ ಇವಾಗ ಎಟ್ ಪ್ರೆಸೆಂಟ್ ಯಾವ ಇದಿದೆ ನಿಮಗೆ ಅನುಮತಿಗಳು ಯಾವ್ದು ಕೊಟ್ಟಿದ್ದಾರೆ?
ಸರ್, ಇವಾಗ ಪರಿಸರ ಇಲಾಖೆಯಿಂದ ಔಟ್ರೈಟ್ ನಮಗೆ ಒಂದೇ ಒಂದು ಇನ್ ಪ್ರಿನ್ಸಿಪಲ್ ಅಪ್ರೂವಲ್ ಸಿಕ್ಕಿದೆ ವೈಲ್ಡ್ ಲೈಫ್ ಬೋರ್ಡಿಂದ. But in principle approval final ಆಗೋದಿಲ್ಲ, ಫೈನಲ್ ಅಪ್ರೂವಲ್ ಹೋಗಬೇಕಾಗುತ್ತೆ. ಸೊ ಆಗ ನೋಡೋಕೆ ಹೋದರೆ ನಮಗೆ ಒಟ್ಟು ಮೂರು ಅಪ್ರೂವಲ್ ಬೇಕಾಗುತ್ತೆ, ಎನ್ವೈರ್ಮೆಂಟ್, ಫಾರೆಸ್ಟ್ ಮತ್ತು ವೈಲ್ಡ್ ಲೈಫ್. ಈ ಮೂರು ಸಹ ಇನ್ನು ಸ್ಕ್ರೂಟಿನಿ ಸ್ಟೇಜಲ್ಲೇ ಇದೆ ಸರ್. ಸೊ ಇದು ಮೂರು ಅಪ್ರೂವಲ್ ಸಿಕ್ಕಾದ್ಮೇಲೆ ನಾವು ಕೆಲಸ ಸ್ಟಾರ್ಟ್ ಮಾಡೋದು. ತರ್ಟೀನ್ ಡೈರೆಕ್ಟರೇಟ್ಸ್ ಅಂತೇಳಿ ಇವಾಗ ಏನು ನಾನು ಡಿ ಪಿ ಆರ್ ಕ್ಲಿಯರೆನ್ಸ್ಗೆ ನಾವು ಅದರಲ್ಲಿ ಸ್ಲೈಡಲ್ಲಿ ತಾವು ನೋಡ್ಬೋದು. ತರ್ಟೀನ್ ಇದು ಸಿ ಎ ಒಂದು ಡಿ ಪಿ ಆರ್ ಕನ್ಫರೆನ್ಸ್ ಮಾಡಬೇಕಂದ್ರೆ ಬೇರೆ ಬೇರೆ ಡೈರೆಕ್ಟರೇಟ್ಸು, ಜಿ ಎಸ್ I ಅಂತ ಹೇಳಿದ್ರು, ಸಿ ಡಬ್ಲ್ಯೂ ಸಿ ಹೇಳಿದ್ರು, C S sir G S ಐಯಿಂದ ಅವ್ರದ್ದು ಕನ್ಸೆಂಟ್ ತಗೊಂಡೇನೆ ನಮಗೆ ಡಿ ಪಿ ಆರ್ ಅಪ್ರೂವಲ್ ಕೊಟ್ಟಿರೋದು sir. Geological Survey of India, G S I G S I sir, sorry sir, G S I, Geological Survey of India. So ಇವಾಗ ಏನು ನೀವು ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾ ಅಂತ ಎ ಎಸ್ I ಅಂತ ಹೇಳ್ತಾ ಇದ್ದೀರಾ ಸರ್, ಇದು.
ಉತ್ತರ ಕನ್ನಡ ಜಿಲ್ಲೆಗೆ ಹಲವು ಯೋಜನೆಗಳು ಬರುವ ಮೂಲಕ ಅರಣ್ಯ ನಾಶವಾಗಿದೆ. ಜನರು ನಿರಾಶ್ರಿತರಾಗುತ್ತಲೇ ಇದ್ದಾರೆ. ಪರಿಸರ ಸೂಕ್ಷ್ಮವಾಗಿರುವ ಈ ಜಿಲ್ಲೆಗೆ ಮತ್ತೆ ಯೋಜನೆಗಳು ಬರುವ ಮೂಲಕ ಪರಿಸರ ನಾಶವಾಗುವ ಜೊತೆಗೆ ಜನ ಬೀದಿಗೆ ಬೀಳುತ್ತಿದ್ದಾರೆ. ಆದರೆ ಜನಪ್ರತಿನಿಧಿಗಳು ಮಾತ್ರ ಹಿಂಭಾಗದಲ್ಲಿ ಬೆಂಬಲ ನೀಡಿ ಎದುರಿಗೆ ವಿರೋಧ ನಾಟಕವಾಡುತ್ತಿದ್ದು ಮಾತ್ರ ದುರಂತ. Canara plus news, Karwar.